ಯಾವ ತರಕಾರಿ ಮರದ ಮೇಲೆ ಬೆಳೆಯುತ್ತದೆ? ಆಪ್ಷನ್ ಎ ನುಗ್ಗೆಕಾಯಿ, ಆಪ್ಷನ್ ಬಿ ಬದನೆಕಾಯಿ, ಆಪ್ಷನ್ ಸಿ ಬೆಂಡೆಕಾಯಿ, ಆಪ್ಷನ್ ಡಿ ಹಾಗಲಕಾಯಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನುಗ್ಗೆಕಾಯಿ. ಯಾವ ಜೀವಿ ತನ್ನ ಪಾದಗಳಿಂದ ರುಚಿ ನೋಡುತ್ತದೆ? ಆಪ್ಷನ್ ಎ ಜೇನುನೊಣ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ಚಿಟ್ಟೆಗಳು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಿಟ್ಟೆಗಳು. ಮನುಷ್ಯ ಚಂದ್ರನ ಮೇಲೆ ಮೊದಲ ಬಾರಿಗೆ ಇಳಿದಿದ್ದು ಯಾವಾಗ? ಆಪ್ಷನ್ ಎ 1965, ಆಪ್ಷನ್ ಬಿ 1969, ಆಪ್ಷನ್ ಸಿ 1991, ಆಪ್ಷನ್ D 1975.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 1969. ಇಲಿ ಎಷ್ಟು ದಿನ ಗರ್ಭಧರಿಸುತ್ತದೆ? ಆಪ್ಷನ್ ಎ 20 ದಿನಗಳು, ಆಪ್ಷನ್ ಬಿ 22 ದಿನಗಳು, ಆಪ್ಷನ್ ಸಿ 24 ದಿನಗಳು, ಆಪ್ಷನ್ ಡಿ 26 ದಿನಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 22 ದಿನಗಳು. ಯಾವ ದೇಶದಲ್ಲಿ ನೋಟು ಅಮಾನ್ಯೀಕರಣವನ್ನು ಮೊದಲು ಮಾಡಲಾಯಿತು? Option A Ghana, option B Bharat, option C Nepal, option D Sri Lanka. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಘಾನಾ. ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ತಿರುಮಲ ವೆಂಕಟೇಶ್ವರ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? Option A Gujarat, option B Kerala, option C Rajasthan, option D Andhra Pradesh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ. ಡಾಲ್ಫಿನ್ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 20 ವರ್ಷ, ಆಪ್ಷನ್ ಬಿ 50 ವರ್ಷ, ಆಪ್ಷನ್ ಸಿ 70 ವರ್ಷ, ಆಪ್ಷನ್ ಡಿ 90 ವರ್ಷ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 90 ವರ್ಷ. ಯಾವ ಹಣ್ಣಿನ ಬೀಜವು ಹಾವಿನ ವಿಷವನ್ನು ತಕ್ಷಣ ತೆಗೆದುಹಾಕುತ್ತದೆ? ಆಪ್ಷನ್ ಎ ಹಲಸಿನ ಹಣ್ಣು, ಆಪ್ಷನ್ ಬಿ ಹುಣಸೆ ಹಣ್ಣು, ಆಪ್ಷನ್ ಸಿ ನಿಂಬೆಹಣ್ಣು, ಆಪ್ಷನ್ ಡಿ ಪಪ್ಪಾಯ ಹಣ್ಣು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಹಣ್ಣು. ಭಾರತದ ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯಲಾಗುತ್ತದೆ? Option A Mumbai, option B Delhi, option C Kolkata, option D Ranchi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಆಪ್ಷನ್ ಎ ಅನಾನಸ್ ರಸ, ಆಪ್ಷನ್ ಬಿ ಕಬ್ಬಿನ ರಸ, ಆಪ್ಷನ್ ಸಿ ದ್ರಾಕ್ಷಿ ರಸ, ಆಪ್ಷನ್ ಡಿ ಸೇಬು ರಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿನ ರಸ.